ಓಂ ನಮಸ್ತೆ ಎಲ್ರಿಗೂ. ಓಂ ವೆಲ್ನೆಸ್ ಇದು ದಾವಣಗೆರೆಯಲ್ಲಿ ಒಂದು ವಿಶಿಷ್ಟವಾದ ಒಂದು ಆರೋಗ್ಯ ಕೇಂದ್ರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಯೋಗದಿಂದನೂ ಸಹ ಟ್ರೀಟ್ಮೆಂಟ್ಗಳಾಗ್ತವೆ. ಓಂ ವೆಲ್ನೆಸ್ ಅಲ್ಲಿ ಮಸಾಜ್ ಥೆರಪಿನೂ ಆಗುತ್ತೆ ಹಾಗೂ ಹಲವಾರು ಬೇರೆ ಬೇರೆದ ಥೆರಪಿಗಳು ಸಹ ಆಗ್ತವೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಸೊಂಟದ ನೋವಿರೋರಿಗೆ ಕಟಿ ಬಸ್ತಿ ಆಗುತ್ತೆ, ಮಂಡಿ ನೋವಿರೋರಿಗೆ ಜಾನು ಬಸ್ತಿ ಆಗ್ತದೆ. ಹಾಗೆ ಕುತ್ತಿಗೆ ಸಮಸ್ಯೆ ಅಂದ್ರೆ ಗ್ರೀವಾ ಬಸ್ತಿ ಆಗ್ತದೆ. ಒಬ್ರಿಗೆ ಸ್ಪೈನಲ್ ಕಾರ್ಡಲ್ಲೇ ಸಮಸ್ಯೆ ಇರುತ್ತೆ, ಅಂತರಿಗೆ ಸ್ಪೈನ್ ಬಸ್ತಿನೂ ಆಗುತ್ತೆ. ಹಾಗೆ ಕಣ್ಣಿನ ಸಮಸ್ಯೆಗಳು, ಹಾಗೆ ಮೈಗ್ರೇನ್ ಸಮಸ್ಯೆ, ಮೆಮೊರಿ ಕಡಿಮೆ ಇರೋದು, ಇಂತಹದಕ್ಕೂ ಸಹ ಟ್ರೀಟ್ಮೆಂಟ್ಗಳು ಆಗ್ತವೆ. ಆದ್ರೆ ನಮಗೆ ಒಂದು ಮೆಡಿಸಿನ್ನಿಂದ ಅಷ್ಟೇ ಟ್ರೀಟ್ಮೆಂಟ್ಗಳು ಸಿಗ್ತವೆ. ಕೆಲವೊಂದ್ ಕಡೆ ಕೆಲವೊಂದ್ ಕಡೆ ಹೋದ್ರೆ ಬರೀ ಯೋಗ ಮಾಡಿಸಿ ಅದರಿಂದ ಲಾಭಗಳಾಗ್ತವೆ. ಆದ್ರೆ ಇನ್ನೂ ಕೆಲವೊಂದ್ ಕಡೆ ಹೋದ್ರೆ ಮಸಾಜಿಂದ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋಂಥ ಆಗ್ತದೆ. ಆದ್ರೆ ಮೆಡಿಸಿನ್ಸ್ ಸಿಗುತ್ತೆ, ಯಾವುದೇ ಸಮಸ್ಯೆಗಳಿರ್ಲಿ ಅದಕ್ಕೆ ಮೆಡಿಸಿನ್ ತಕ್ಕ ಹಾಗೆ ಮೆಡಿಸಿನ್ನು ಸಿಗುತ್ತೆ, ಜೊತೆಗೆ ಯೋಗ ಚಿಕಿತ್ಸೆನೂ ಸಿಗುತ್ತೆ, ಹಾಗೆ ಮಸಾಜ್ ಸಿಗುತ್ತೆ. ನಿಮ್ಗೆ ಯಾವ ತರದ ಸಮಸ್ಯೆ ಇರಲಿ ಇಲ್ಲಿ ಬಂದು ಒಂದ್ಸರಿ ಬನ್ನಿ, ನಿಮ್ಗೆ ಇಲ್ಲಿಂದ ತುಂಬಾನೇ ಲಾಭ ಆಗ್ತದೆ. ಅಸ್ತಮಾ ಸಮಸ್ಯೆ ಇರಲಿ, ಅಲರ್ಜಿ ಪ್ರಾಬ್ಲಮ್ ಇರಲಿ, ಮೈಗ್ರೇನ್ ಪ್ರಾಬ್ಲಮ್ ಇರಲಿ, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರಲಿ, ಸ್ಲಿಪ್ ಡಿಸ್ಕ್ ಇರಲಿ, ಸಿಯಾಟಿಕಾ ಸಮಸ್ಯೆ ಇರಲಿ, ಮಂಡಿ ನೋವು ಇರಲಿ, ಸೊಂಟದ ಸಮಸ್ಯೆ ಇರಲಿ, ಫ್ರೋಜನ್ ಶೋಲ್ಡರ್ ಇರಲಿ, ಯಾರ್ಯಾರೊಬ್ರು ಕೈ ಎತ್ತಕ್ಕೆ ಬರಲಿಲ್ಲ ಅಂದ್ರೆ ಆ ಥರದ ಎಲ್ಲ ಚಿಕಿತ್ಸೆಗಳು ಆಗುತ್ತೆ. ಹಾಗೆ ಕೆಲವೊಬ್ಬರಿಗೆ ನರ್ವಸ್ ಸಿಸ್ಟಮಲ್ಲೇ ಪ್ರಾಬ್ಲಮ್ ಇರುತ್ತೆ, ಅಂಥವ್ರಿಗೂ ಸಹ ಯೋಗ ಚಿಕಿತ್ಸೆ ಮತ್ತೆ ಮಸಾಜ್ ಚಿಕಿತ್ಸೆಯಿಂದ ತುಂಬಾನೇ ಲಾಭ ಪಡ್ಕೊಂಡಿದ್ದಾರೆ. ತಾವೆಲ್ಲರೂ ಸಹ ಈ ಒಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಫೋನ್ ನಂಬರು ಎಲ್ಲ ಡೀಟೇಲು ಈ ಕೆಳಗಿರುತ್ತೆ. ಓಂ ಧನ್ಯವಾದ.